Hi guys, welcome back to the channel. Actually ಇವತ್ತು ವಿಲೇಜ್ ಡೇ ಅಥವಾ ಒಂದು ಸೂಪರ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನನ್ನ ಬ್ರದರ್ ಫಾರ್ಮ್ ಹೌಸಿಗೆ ಹೋಗಿದ್ದೆ. ಸೊ ಅಲ್ಲಿ ಅವನು ತುಂಬ <laughs> ರ್ಯಾಬಿಟ್ಸು, ಹಸು, ನಾಟಿ ಕೋಳಿ, ಸೊ ಈ ಥರ ಇಷ್ಟದ ಈ ಥರದ್ದೆಲ್ಲ ವೆರೈಟಿ ಆಫ್ ಅನಿಮಲ್ಸ್ನೆಲ್ಲ ಸಾಕಿದ್ದಾನೆ. ಸೊ ಸಿ, ನೀವು ನೋಡ್ತಿರ್ಬೋದು ಏನು ಬ್ಯೂಟಿಫುಲ್ ಆಗಿದೆ ರ್ಯಾಬಿಟ್ಸ್ ಅಂತ. ಆ್ಯಕ್ಚುಲಿ ಅದು ಕೂತ್ಕೋತಾನೆ ಇಲ್ಲ, ಕೈಯಲ್ಲಿ ಫುಲ್ ಜಂಪ್ ಮಾಡ್ತಾ ಇದೆ. ಎಷ್ಟು ಪುಟ್ಟು ಮರಿ, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿ ಜಂಪ್ ಮಾಡ್ತಾ ಇದೆ. So here is my brother. ನನ್ನ ಮಕ್ಕಳು ಅಮ್ಮ ಕೊಡು, ನಾವು ಇಟ್ಕೋತೀವಿ ಇಟ್ಕೋತೀವಿ ಅಂತ ಇದ್ರು. ಸೊ ವೈಟ್ ಕಲರ್ ಅಂತೂ ಹಾಸಮ್ ಆಗಿದೆ, I love it. ಅದನ್ನು ಇಟ್ಕೋತೀನಿ ಕೊಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಹುಷಾರಾಗಿ ಇಟ್ಕೋಬೇಕು ಕಣಪ್ಪ ಅಂತ ಹೇಳ್ಬಿಟ್ಟು ಅವನ ಕೈಲಿ ಕೊಡ್ತಾ ಇದ್ದಾನೆ ನನ್ನ ತಮ್ಮ. ಸಿ, ಏನು ಸಖತ್ತಾಗಿದೆ ಗೊತ್ತಾ ಇದು. ಆ್ಯಕ್ಚುಲಿ 1 ಮಂತ್ ಬೇಬೀಸ್ ಅನ್ಸುತ್ತೆ ಅಷ್ಟೇ, 1 ಮಂತ್ ಅಷ್ಟೇ ಆಗಿರೋದು ಈ ಮರಿಗಳಿಗೆ. ತುಂಬಾ ಚೆನ್ನಾಗಿದೆ, ಸಖತ್ ಆ್ಯಕ್ಟಿವ್ ಆಗಿದೆ ಆ್ಯಂಡ್ ಕ್ಯೂಟ್ ಕ್ಯೂಟ್ ಆಗಿದೆ. ಅದಕ್ಕೆ ನನ್ನ ಮಗಳ ಕೈಲಿ ಇಟ್ಕೊಳ್ಳೋಕ್ಕೆ ಆಗ್ತಿಲ್ಲ, ಬಟ್ ನನ್ನ ಮಗ ಸ್ವಲ್ಪ ಹುಷಾರಾಗಿ ಹಂಗೆ ಆರಾಮಾಗಿ ಇಟ್ಕೊಂಡಿದ್ದಾನೆ. ಸೊ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ, ಹೇಗಿದೆ, ಚೆನ್ನಾಗಿದೆಯಾ ರ್ಯಾಬಿಟ್ಸು, ಇಷ್ಟ ಆಯಿತಾ ನಿನಗೆ ಅಂತ. ಸೊ ಹ್ಞೂ ಮಾ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಅಂತಿದ್ದಾರೆ. ಸಿ, ಏನು ಬ್ಯೂಟಿಫುಲ್ ಆಗಿದೆ, ಕ್ಯೂಟ್ ಕ್ಯೂಟ್ ಆಗಿದೆ ಅಂತ. ನಿಮ್ಗೆ ಯಾರಿಗಾದರೂ ರ್ಯಾಬಿಟ್ಸ್ ಬೇಕಿದ್ದರೆ ಅಥವಾ ಪ್ಯೂರ್ ನಾಟಿ ಕೋಳಿ, ಅಂದರೆ ನಾಟಿ ಕೋಳಿಲೇ ಇವಾಗ ತುಂಬ ವೆರೈಟಿ ಇದೆ, ಅದೇನೇನೋ ಹೇಳ್ತಾರೆ. ಸೊ ಆ ಥರದ್ದೆಲ್ಲ ಅಲ್ಲದೆ ಪ್ಯೂರ್ ನಾಟಿ ಕೋಳಿ ಮತ್ತು ವೆರೈಟಿ ಆಫ್ ರ್ಯಾಬಿಟ್ಸ್ ಇದೆ, ಕಲರ್ ಕಲರ್ ಇದೆ, pure white, black and white, ಈ ಥರದ್ದೆಲ್ಲ ಕಲರ್ಸು ಇದೆ. ನಿಮ್ಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅಥವಾ ನೀವು ಯಾರಾದರೂ ಸಾಕೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ಡೆಫಿನೆಟಾಗಿ ನನ್ನ ಬ್ರದರ್ ಇನ್ಸ್ಟಾಗ್ರಾಮ್ದು ನಾನು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಅಲ್ಲಿಂದ ಅವ್ನ ಇನ್ಸ್ಟಾಗ್ರಾಮ್ ಥ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಕಾಂಟ್ಯಾಕ್ಟ್ ನಂಬರ್ ಬೇಕಂತ ನೀವು ಯಾರಾದರೂ ಮೆಸೇಜ್ ಮಾಡಿದ್ರೆ ನಿಮಗೆ ಪರ್ಸ್ನಲಾಗಿ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ. ಸೊ ಅವ್ರ ಹತ್ರ ನೀವು ಡೈರೆಕ್ಟಾಗಿ ಮಾತಾಡಿಕೊಂಡು ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಇದು ಮಂಡ್ಯ ಡಿಸ್ಟ್ರಿಕ್ಟ್, ಪಾಂಡವಪುರ ಟೌನ್, ಕನಗನಮರಡಿ ಅಂತ ವಿಲೇಜ್. ಸೊ ಅಲ್ಲಿ form ಹೌಸ್ ಇರೋದು ಇದು. ಸೊ ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ಡೆಫಿನೆಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೆಲ್ಲ ನಾಟಿ ಕೋಳಿಗಳು. ಅದನ್ನು ಒಂದು ಕಡೆ ಇಟ್ಟು ಸಾಕೋದಲ್ಲದೆ ಅದನ್ನು ಫೀಲ್ಡಿಗೆ ಬಿಟ್ಟು ಅವನು ಬಿಲ್ಡ್ ಮಾಡ್ತಿರುವಂಥದ್ದು. ಬೇರೆ ಯಾವುದೂ ಮಿಕ್ಸ್ ಮಾಡದೆ ಪ್ಯೂರ್ ನಾಟಿ ಕೋಳಿನೇ ಸಾಕ್ತಿದ್ದಾನೆ. ಸೊ ಸಿ, ನೀವು ನೋಡ್ತಿರ್ಬೋದು, ಅದು ಒಂದು ವಿಷಲ್ ಹೊಡೆದ್ರೆ ಎಲ್ಲಿದ್ರೂ ಓಡಿ ಬಂದ್ಬಿಡುತ್ತೆ. ಸೊ ಆ ಥರ ಟ್ರೈನ್ ಮಾಡಿದ್ದಾನೆ ಆ ಕೋಳಿಗಳನ್ನ. ಸೊ ಅದಕ್ಕೆ ಒಂದು ಕಡೆ ಮೇವು ಹಾಕಿದ್ದಾರೆ. ಸೊ ನಾನು ಹೋಗಿ ಅಲ್ಲಿ ವಿಡಿಯೋ ಮಾಡೋಣ ಅಂತ ಇಡ್ತಾ ಇದ್ದೀನಿ, ಬಟ್ ಅದು ಓಡೋಗ್ಬಿಡ್ತಾ ಇದೆ. ಸೊ ಹಾಗಾಗಿ ಅಷ್ಟು ಅದು ವಿಷಲ್ದು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದು ನಮ್ಮ form ಹೌಸ್, ನಮ್ಮ ತೋಟದಲ್ಲಿ ಬಿಲ್ಡ್ ಮಾಡಿರುವಂಥದ್ದು. ಆ್ಯಂಡ್ ಆ್ಯಂಡ್ ನಾಟಿ ಕೋಳಿ ಮೊಟ್ಟೆ ಕೂಡ ಸಿಗುತ್ತೆ ನಿಮಗೆ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ. ಅದು ಹೆಲ್ತ್ ಪರ್ಪಸ್ಸಿಂದ ತುಂಬಾ ಒಳ್ಳೆಯದು ನಾಟಿ ಕೋಳಿ ಮೊಟ್ಟೆ ಕುಡಿಯೋದಾಗಿರ್ಬೋದು, ತಿನ್ನೋದಾಗಿರ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ನಾಟಿ ಕೋಳಿ ಮೊಟ್ಟೆ ಬೇಕಿದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರನ್ನ. ತುಂಬ ಚೆನ್ನಾಗಿದೆ ಕೋಳಿ ಆ್ಯಂಡ್ ಮೊಟ್ಟೆ ಆ್ಯಂಡ್ ಹಸುನೂ ಇದೆ, ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಮೊಲಗಳಿದೆ, ಮತ್ತು ಪುಟ್ಟ ಪುಟ್ಟ ಮರಿಗಳನ್ನ ಅವರೇ ಏನು ಬರ್ತ್ ಮಾಡಿಸಿ ಅಲ್ಲಿ ದೊಡ್ಡದು ಮಾಡೋದು. ಸೊ ನಿಮ್ಗೆ ಆಲ್ರೆಡಿ ತೋರಿಸ್ದೆ ಅಲ್ವಾ, ಏನು ಒಂದು ಒಂದು ಪಾರ್ಟೇಷನ್ ಮಾಡಿದ್ದಾರೆ. ಪುಟ್ಟ ಮರಿ, ಈಗ 5 ದಿನದ ಮರಿ, 10 ದಿನದ ಮರಿ, ಸೊ ಈ ಥರ ಎಲ್ಲ ಪಾರ್ಟೇಷನ್ ಮಾಡಿದ್ದಾರೆ. ಸಿ, ಅವನು ವಿಷಲ್ ಹಾಕಿದ ತಕ್ಷಣ ಹೆಂಗೆ ಬರ್ತಾ ಇದೆ ನೋಡಿ ನೋಡಿ. ಆ ಥರ ಒಂದು ಕಡೆ ವಿಷಲ್ ಹಾಕಿದ ತಕ್ಷಣ ಫುಲ್ ಎಲ್ಲ ಓಡಿ ಬಂದ್ಬಿಡುತ್ತೆ ಒಂದು ಸೈಡಿಗೆ. ಅದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸೊ ನಾನು ಟ್ರೈ ಮಾಡ್ತಾಯಿದ್ದೆ ವಿಷಲ್ ಹಾಕಿ ಹುಷ್ ಅಂತ ಬರ್ತಾವ ಅಂತ, ಬಟ್ ಬರ್ತಾಯಿತ್ತು. ಯಾಕೆ ಅಂದರೆ ಅವ್ನು ಯಾವ ಥರ ವಿಷಲ್ ಬಿಲ್ಡ್ ಮಾಡ್ತಾನೆ ಅಂತ ನಾನು ನೋಡಿದ್ದೀನಿ. ಆ್ಯಂಡ್ ಅಲ್ಲಿ CCTV camera ಇದೆ, ಎಲ್ಲ ಅಲ್ಲೇ ರೆಕಾರ್ಡ್ ಆಗುತ್ತೆ. ಸೊ ಏನು ತೊಂದರೆ ಇಲ್ಲ, ಅಲ್ಲಿ ತುಂಬ ವೆಲ್ ಸೆಕ್ಯೂರ್ಡ್ ಇದೆ. ಆ್ಯಂಡ್ ಇದು ಬಂದು ಸಪ್ರೇಟ್ ಕೋಳಿಗೆ ಅಂತಲೇ ಅದೇನೋ ಒಟ್ಟು ಸಮಥಿಂಗ್ ಹುಲ್ಲು ಏನೇನೋ ಹಾಕಿ ಮಾಡಿರೋಂಥದ್ದು. ಆ್ಯಂಡ್ ನೈಟ್ ಟೈಮ್ ಅಂತೂ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಕೋಳಿಗಳೆಲ್ಲ ಅದು ಕಡ್ಡಿ ಎಲ್ಲ ಹಾಕಿದ್ರಲ್ಲ, ಅದ್ರ ಮೇಲೆ ಹೋಗೆಲ್ಲ ಕೂತ್ಕೊಳ್ಳುತ್ತೆ. ಆ್ಯಂಡ್ ಇದು ಫುಲ್ಲು ಕೋಳಿಗೆ ಅಂತಲೇ ಮಾಡಿರೋದು. ಆ್ಯಂಡ್ ಇದು ಒಂದು ಪಾರ್ಟಿಷನ್ ಮಾಡಿದ್ದಾರೆ. ಈ ಪಾರ್ಟಿಷನಲ್ಲಿ ಏನಂದರೆ ಸಪ್ರೇಟ್ ಸಪ್ರೇಟ್ ಕೋಳಿಗಳನ್ನ ಬಿಲ್ಡ್ ಮಾಡೋದಕ್ಕೆ ಅದು ಹೀಟ್ ಪ್ರೋಸೆಸ್ಸಿಂದ ಏನೋ ಮಾಡ್ತಾರೆ. ಸೊ ಆ ಥರ ಸಪ್ರೇಟ್ ಸಪ್ರೇಟ್ ಪಾರ್ಟ್ ಮಾಡಿರೋದು. ಆ್ಯಂಡ್ ಇದು ಬಂದು ನಮ್ಮ ಜಮೀನ್ದು ಒಂದು ವಿಡಿಯೋ ಮಾಡಿಕೊಂಡೆ ಹೆಂಗಿದೆ ಅಂತ. ಸೊ ಅಲ್ಲಿ ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಫುಲ್ ನಾನು ನಿಂತಿರೋದ್ವರೆಗೂ ಅದೆಲ್ಲ ನಮ್ಮದು. ಸೊ ಅಲ್ಲಿ form ಹೌಸ್ ಇರೋದು. ಸೊ ಅದ್ರ ಮೇಲ್ಗಡೆ ಎಲ್ಲ ಹಸುಗೆ ಏನೇನೋ ಮೇವೆಲ್ಲ ಬೆಳೀತಾರಲ್ಲ, ಅದನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೊಂದು ಕಡೆ ಟೊಮ್ಯಾಟೊ ಸಮಥಿಂಗ್ ಆ ಥರದ್ದು ಏನಾದರೂ ಬಿಲ್ಡ್ ಮಾಡೋಕ್ಕೆ ಅಂತ ಹಾಕಿದ್ದಾರೆ. ಆ್ಯಂಡ್ ಇದೆಲ್ಲ ನೇಚರ್ ನಮ್ಮ ತೋಟದ ಸರೌಂಡಿಂಗಲ್ಲಿರೋದು ಸಖತ್ತಾಗಿದೆ. ಥರ ಟ್ರಕ್ಕಿಂಗ್ ಥರ ಅನಿಸ್ತು ನನಗೆ ಬೆಳಗ್ಗೆ ಬೆಳಗ್ಗೆನೆ. ತುಂಬ ಚೆನ್ನಾಗಿದೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ.